ಸಂದರ್ಭದಲ್ಲಿ ಅನೇಕ ಹಿರಿಯರ ಮಾತುಗಳನ್ನ ನಾನು ಇಲ್ಲಿ ಆಲಿಸಿದ್ದೇನೆ. ಅನೇಕ ವಿಚಾರಗಳ ಬಗ್ಗೆ ಇಲ್ಲಿ ಚರ್ಚೆ ನಡೆದಿದೆ. ಅನೇಕ ವಿಚಾರಗಳ ಚರ್ಚೆ ನಡೆದಂತ ಸಂದರ್ಭಕ್ಕೂ ಮೂರು ದಿನದಿಂದ ನಡೀತಾ ಇರುವಂತ ಚರ್ಚೆಗಳ ವಿಚಾರಗಳಿಗೂ ಬಹಳ ಯೋಚನೆ ಮಾಡುವಂತ ಪರಿಸ್ಥಿತಿ ನನ್ನ ಮನಸ್ಸಲ್ಲಿ ತೊಳಲಾಟವನ್ನು ನಾನು ಅನುಭವಿಸ್ತಾ ಇದ್ದೇನೆ. ನ್ಯಾಯ ಸಿಗತ್ತೆ ಅಂತೇಳಿ ಯೋಚನೆ ಮಾಡಿರುವಂತ ಜಾಗ ಇದು. ನ್ಯಾಯಕ್ಕೋಸ್ಕರ ಬಡದಾಡಬೇಕಾದಂತ ಪರಿಸ್ಥಿತಿ ಬಂದು ಒದಗಿದೆಯಲ್ಲ ಅನ್ನೋಂಥ ನೋವು ನನ್ನ ಮನಸ್ಸನ್ನು ಕಾಡ್ತಾ ಇದೆ. ಒಂದು ಹಗರಣದ ಬಗ್ಗೆ ಚರ್ಚೆ ನಡೀತಾ ಇದೆ. ಮೂರು ದಿನದಿಂದ ನಾನು ಕೇಳ್ತಾ ಇದ್ದೇನೆ. ಮೂರು ದಿನದಿಂದ ಕೇಳ್ತಾ ಇರೋಂಥ ಈ ಸಂದರ್ಭದೊಳಗಡೆ ಬಂದಂತ ವಿಚಾರಗಳು ಏನಪ್ಪಾ ಅಂತ ಹೇಳಿದ್ರೆ, ನೀವು ತಿಂದಿಲ್ವಾ, ನೀವು ಮಾಡಿಲ್ವಾ, ಅವನು ಮಾಡ್ಲಿಲ್ವಾ, ಇವನ್ ಮಾಡ್ಲಿಲ್ವಾ, ನಿಮ್ ಸರ್ಕಾರ ಇದ್ದಾಗ ಮಾಡ್ಲಿಲ್ವಾ? ನಾನು ಶಾಸಕರಾಗಿ ಬಂದಂತ ಸಂದರ್ಭ ಇರುವಂತ ಕಾಂಗ್ರೆಸ್ಸಿನ ಸರ್ಕಾರ ನೇತೃತ್ವ ಸರ್ಕಾರ ಇದು. ಹಾಗಾಗಿ ಈ ಸರ್ಕಾರದ ಬಗ್ಗೆ ನಾನು ಕೂಡ ಮಾತಾಡಬೇಕಾಗತ್ತೆ. ಬಿಟ್ರೆ ಆವಾಗ ಇಲ್ಲಿ ಬಂದಂತ ಚರ್ಚೆಗಳನ್ನು ಗಮನಿಸಿದ್ರೆ ನಾನು ಮಾತಾಡಬೇಕೋ ಬೇಡೋ ಅನ್ನೋಂಥ ಸ್ಥಿತಿ ನಿರ್ಮಾಣ ಆಗೋಗ್ಬಿಡುತ್ತೆ. ಹೇಗ್ ಬಂದಿದೆ ಪರಿಸ್ಥಿತಿ ಅಂತ ಹೇಳಿದ್ರೆ, ನೀನ್ ಸಗಣಿ ತಿಂದಿದ್ಯಾ ಅಂತ ಆದ್ಮೇಲೆ ನಾನು ತಿಂತಾ ಇದ್ದೇನೆ, ಸುಮ್ಮನೆ ಇರೋ ಅಂತ ಹೇಳ್ದಂಗಾಗಿದೆ. ನೀನ್ ಸಗಣಿ ತಿಂದಿದ್ಯಾ, ನಾನು ಸಗಣಿ ತಿಂತೀನಿ. ಈ ವಾದ ಇದೆಯಲ್ಲ, ಇದು ಅರ್ಥಗರ್ಭಿತವಾದಂತ ವಾದ ಅಲ್ಲ. ಈ ಒಂದು ವಾಲ್ಮೀಕಿ ನಿಗಮದಲ್ಲಿ ನಡೀತಾ ಇರುವಂತ ಹಗರಣ ಏನಿದೆ, ಇದಕ್ಕೆ ನ್ಯಾಯ ಕೊಡಿಸುವಂತ ವಾದಗಳಲ್ಲ ಇದು. ಈ ಹಗರಣಕ್ಕೆ ಯಾರು ಬಲಿದಾನ ಆಗಿದ್ದಾನೆ ಅವನ ಬಗ್ಗೆ ಯಾರು ಒಂದೇ ಒಂದು ತುಟಿಯನ್ನು ಎರಡು ಮಾಡ್ಲಿಲ್ಲ.
ಇಲ್ಲ, ತನಿಖೆಯಲ್ಲಿದೆ ಅಲ್ಲ ತನಿಖೆ.
ನೋವಿನಿಂದ ಏನ್ ತನಿಖೆ ಮಾತಾಡಬಾರ್ದಲ್ಲ ಮಾತಾಡ್ತಾರೆ, ತನಿಖೆಯಲ್ಲಿದೆ ತನಿಖೆ.
ಈಗ ಮೂರು ಸಂಸ್ಥೆಗಳು ತನಿಖೆ ಮಾಡ್ತಾ ಇದಾರೆ, ಅದರಿಂದ ಮಾತಾಡ್ತಾ ಇಲ್ಲ.
ಆಗ ಮನೆ ಅಧ್ಯಕ್ಷರ ದಯ ಮನೆ ಅಧ್ಯಕ್ಷರಿಗೆ ಮಾತಾಡಕ್ ದಯಮಾಡಿ ಅವಕಾಶ ಕೊಡಿ, ಮಧ್ಯೆ ಬರಬೇಡಿ.
ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗ ಹೇಳ್ತಾರೆ, ತಾವೇನ್ ಮಾತಾಡ್ಬೇಕು ಅದನ್ನ ಹೇಳ್ರಿ.
ನಾನು ಯಾರು ಮಾತಾಡ್ಬೇಕಾದ್ರೆ ಅಡ್ಡ ಬಂದಿಲ್ಲ. ನಾನು ನಮ್ಮ ಕರ್ನಾಟಕ ರಾಜ್ಯದ ಒಬ್ಬ ಜಾಗೃತ ಮತದಾರ, ಅವನು ಶಿವಮೊಗ್ಗ ವಿಧಾನಸಭಾ ಕ್ಷೇತ್ರದ ಮತದಾರ. ಆ ಮತದಾರನ ಕೊಲೆ ಮಾಡಿದ್ ಯಾರು ಅಂತ ಹೇಳಿದ್ರೆ ಯಾವ್ದೋ ವ್ಯಕ್ತಿ ಅಲ್ಲ, ಈ ಒಂದು ಸರ್ಕಾರದ ವ್ಯವಸ್ಥೆ, ಸರ್ಕಾರದ ವ್ಯವಸ್ಥೆ ಇದು. ಅದನ್ನ ಹೇಳಲಿಕ್ಕೆ ಬಂದ್ರೆ ಏನೆಲ್ಲ ಮಾತಾಡ್ತಿದ್ದಾರೆ. ಅವ್ರ ಮನೆ ಪರಿಸ್ಥಿತಿ ಗೊತ್ತ, ನಾನು ಬಹಳ ಡೀಟೇಲ್ ಆಗಿ ಹೋಗೋದಿಲ್ಲ. ಅಶೋಕ್ ಅವ್ರು ಬಹಳಷ್ಟು ಸಂಗತಿಗಳು ಮಾತಾಡಿದ್ದಾರೆ, ನಮ್ಮ ನಾಯಕರಿಗೆಲ್ಲ ಮಾತಾಡಿದ್ದಾರೆ, ಎದುರುಗಡೆ ಇವರು ಆಡಳಿತ ಪಕ್ಷದ ನಾಯಕರು ಕೂಡ ಮಾತಾಡಿದ್ದಾರೆ.
ಈ ಹಗರಣದ ಬಗ್ಗೆ ನಡೆದಿರುವಂತ ಸಂಗತಿಗಳ ಬಗ್ಗೆ ಚರ್ಚೆ ಮಾಡಬೇಕಾದ್ರೆ ಬಹಳ ನೋವಿನಿಂದ ಮಾತಾಡ್ತಾ ಇದ್ದೇನೆ ನಾನು. ಒಬ್ರು ಹೇಳ್ತೀರಿ ದಲಿತ ಅನ್ನೋ ಹೆಸರನ್ನ ಪದಪ್ರಯೋಗ ಮಾಡಬೇಡಿ ಅಂತ ಹೇಳ್ತೀರಿ.
ಬಿಡ್ರಿ, ಅವನು ಹೇಳಿದಾರೆ, ಅದ್ರ ಬಗ್ಗೆ ಹೇಳಿದಾರಲ್ಲ.
ತಡೀರಿ ತಡೀರಿ ಸ್ವಾಮಿ, ಒಳ್ಳೆ ಕಥೆ ಆಯ್ತಲ್ಲ, ಒಂದ್ ನಿಮಿಷ ತಡೀರಿ, ನಾನ್ ಮಾತಾಡಕ್ ಅವಕಾಶ
ಫಸ್ಟ್ ಟೈಮ್ ಮಾತಾಡ ಮಾತಾಡಕ್ ಬಿಡ್ರಿ ಅಧ್ಯಕ್ಷರ, ಮಾತಾಡಕ್ ಬಿಡ್ರಿ.
ಅಲ್ಲ, ಅವ್ರು ಅವನ್ನೇ
ಕೊಡಿ. ನೀವೇ ಮಧ್ಯ ಬಂದ್ರೆ
ಅಲ್ಲ, ನೀವ ನೀವ ಆಟ
ಪದೇ ಪದೇ
ನಿಮಗೆ ಅರ್ಜೆಂಟ್
ಮಾಡಿದ್ರೆ ಹೆಂಗ?
ಪದೇ ಪದೇ ಅದನ್ನ ಯಾಕೆ ಹೇಳ್ತೀರಿ?
ಇದ್ರೆ ಬೇರೆಯವ್ರನ್ನ ಕಳಿಸ್ಬಿಡಿ ಅಲ್ಲಿ ಅದಾಗತ್ತೆ.
ನೀವ ಆಟ ಮಾಡಿದ್ರೆ ಹೆಂಗ?
ಅದ್ರ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ, ಹೇಳಿದಾರೆ,
ಓ ಸ್ವಾಮಿ, ನಾನು
ಅಲ್ಲ, ಅವರು
ಅದನ್ನ ಹೇಳಿದ್ರೆ ಏನ್
ಅದನ್ನೇ
ಮಾತಾಡ್ತಾರ, ಅದ್ರ ಬಗ್ಗೆ ಅವ್ರಿಗೂ
ಪ್ರಯೋಜನ?
ಮಾತಾಡ್ತಾ ಇದ್ದೀನಿ.
ಅದ ಅದರಿಂದ ಏನ್ ಪ್ರಯೋಜನ?
ಮಾತಾಡಕ್ ಬಿಡ್ರಿ. ಅಲ್ಲ, ನೀವೇ ನೀವ ಹಿಂಗ ಆಟ ಮಾಡಿದ್ರೆ ಹೆಂಗ?
ಉಳಿದಿದ್ದು ಮಾತಾಡ್ಲಿ.
ಈಗ ಮಾತಾಡತ್ತಾರ ಅವ್ರು,
ವಾಲ್ಮೀಕಿ ಹಗರಣದ
ಅಲ್ಲಲ್ಲ, ಅದನ್ನ ಪದೇ
ಮಾತಾಡಕ್ ಕೊಡ್ರಿ,
ನಿಗಮದ
ಮಾತಾಡಿದ್ದ ಮಾತಾಡೋದ್ ಬೇಡ, ಬೇರೆ
ಮಾತಾಡಕ್.
ವಾಲ್ಮೀಕಿ ಆಯ್ತು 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 ವಾಲ್ಮೀಕಿ ನಿಗಮದಲ್ಲಿ ಹಗರಣ ಆಗಿದೆ ಅಂತ ಹೇಳಿ ಜಗಜ್ಜಾಹೀರಾಗಿದೆ, ಜಗಜ್ಜಾಹೀರಾಗಿದೆ.
ಮಾತಾಡ್ರಿ ಅಂತ ಹೇಳೋದಷ್ಟೇ.
ಈ ಸರ್ಕಾರ ಎಂತದ್ದು ಅಂತೇಳಿ ನಾನು ನೋವು ಮಾಡುವಂತ ನೋವಿನಿಂದ ಹೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು. ಈ ಹಿಂದೆ ರೌಡಿಗಳಿಗೆ ಇನ್ಯಾರಿಗೂ ಕೊಲೆ ಮಾಡಬೇಕು ಅಂತ ಹೇಳಿ ರೌಡಿಗಳನ್ನು ಉಪಯೋಗ ಮಾಡ್ಕೊಂಡು ಕೊಡ್ತಾ ಇದ್ರು, ಅವರಿಗೆ ವಿಳ್ಳೆ ಕೊಡ್ತಾ ಇದ್ರು, ಸುಪಾರಿ ಕೊಡ್ತಾ ಇದ್ರು.
ಮಾತಾಡ್ರಿ.
ಇವತ್ತು ಸರ್ಕಾರನೇ ಸುಪಾರಿ ಕೊಡುವಂತ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಇದು ನ್ಯಾಯನ ಅನ್ಯಾಯನ ಕೇಳಿದ್ರೆ, ಸರ್ಕಾರಿ ಪ್ರಾಯೋಜಿತ ಕೊಲೆ ಅಂತ ಹೇಳಿದ್ರೆ ನ್ಯಾಯನ ಅನ್ಯಾಯನ ನೀವೇ ಹೇಳಿ ನೋಡಿ ಅಧ್ಯಕ್ಷರೇ. ಇಲ್ಲಿ ಬೇರೆ ಯಾರು ಅಲ್ಲ ಕೊಲೆ ಮಾಡಿರೋದು,
ಏಯ್, ಸರ್ಕಾರ ಯಾವ ರೀತಿ ಕೊಡ್ತದೆ ರೇ?
ಯಾಕೆ ಅಂತ ಹೇಳ್ತೀನಿ ನಾನು,
ಏಯ್, ಸರ್ಕಾರದ ಮೇಲೆ ಯಾಕೆ ಕೇಳ್ತಾ ಇದೀಯ ನೀನು?
ಸರ್ಕಾರ ಇಡಿನ ಸುಪಾರಿ ತಗೊಂತದೆ.
ಯಾಕೆ ಅಂತ ನಾನು ಹೇಳ್ತೇನೆ
ಸುಪಾರಿ ಅಂತೇಳಿ
ನಿಮ್ಮ ಬಿಜೆಪಿ ಸರ್ಕಾರ ಇಡಿ ಸುಪಾರಿ ತಗೊಂತದೆ.
ಏನೇನ್ ಹೇಳ್ತಾ ಇದೀಯ ನೋಡೋ ನೀನು.
ನೋಡಿ. ನಾನು ಮಾತಾಡ್ತಾ ಇದ್ದೇನೆ,
ಮಾತಾಡ್ಲಿಕ್ಕೆ ಬಿಜೆಪಿ ಸರ್ಕಾರ ಇಡಿ
ನಿಮ್ಮ ಹೇಳೋದನ್ನ ಕರೆಕ್ಟ್ ಆಗಿ ಹೇಳು.
ಮೇಲೆ ಮಾತಾಡ್ಬೇಕು.
ಸುಪಾರಿ
ಅಲ್ಲ, ಅವ್ರು ಅವ್ರು ಮಾತಾಡ್ತಾರೆ, ಕೂತ್ಕೊಳ್ರಿ, ಅವ್ರು ಹೇಳಿ.
ಅಧ್ಯಕ್ಷರೇ, ಸರ್ಕಾರದ ಮೇಲೆ ಯಾಕೆ ಕೇಳ್ತಾ ಇದೀಯಾ?
ಅದನ್ನ ನಾವು ಹೇಳಕ್ ಬಿಡೋದಿಲ್ಲ,
ಯಾವನ
ಸರ್ಕಾರದ ಮೇಲೆ ಯಾಕೆ ಹೇಳ್ತಾ ಇದೀರಾ?
ನೀವು ಮಾತಾಡ್ತೀರಿ.
ಆ ಪ್ರಕರಣದ ಬಗ್ಗೆ ಮಾತಾಡ್ರಿ,
ಅಲ್ಲ, ಅವ್ರು ಮಾತಾಡಕತ್ತಾರ, ಮಾತಾಡ್ಲಿ.
ಸರ್ಕಾರದ ಮೇಲೆ ಯಾಕೆ ಕೇಳ್ತಿದ್ರ ನೀವು?
ನಾವು
ಅನಿಸಿಕೆ ಮಾತಾಡ್ರಿ.
ನಾಡಗೌಡ್ರೆ ಅಲ್ಲಿ
ಏ, ಸುಮ್ಮನೆ ರೀ.
ಅವ್ರು ಹೇಳ್ತಾ ಇದಾರೆ ಬಿಡಿ, ಅವ್ರು ನೀವ್ ಹೇಳಕ್ಕಾಗ್ಲಿಲ್ಲ, ಅವ್ರು ಹೇಳ್ತಾ ಇದಾರೆ, ಹೇಳ್ತಾ ಇದಾರೆ,
ಕೂತ್ಕೊಳ್ರಿ. ಏ, ಬರೇ ಏನ್ ಸಣ್ಣ ಹುಡ್ರಿ ಹೇಳ್ದಂಗ ಹೇಳ್
ಹಗರಣ
ಹೇಳ್ತಾ ಇದಾರೆ, ಕರೆಕ್ಟ್ ಆಗಿ ಹೇಳ್ತಾ ಇದಾರೆ.
ಕ್ಷಮೆ ಕೇಳಕ್ ಹೇಳ್ರಿ ಅವ್ರಿಗೆ.
ಸರ್ಕಾರ ಸುಪಾರಿ ಹಾಕೊಂಡಿರ್ತಾರೆ.
ಸರ್ಕಾರದ ಮೇಲೆ ಯಾಕೆ ಗೂಬೆ ಕೂರಿಸ್ತಾ ಇದೀರಾ?
ಹೌದು, ನಿಮ್ಮ ಸರ್ಕಾರ
ಇದಕ್ಕೆ
ಸರ್ಕಾರದ ಮೇಲೆ ಯಾಕೆ ಗೂಬೆ ಕೂರಿಸ್ತಾ ಇರೋದು?
ಕೊಟ್ಟಿದ್ದಾರೆ, ಕೊಟ್ಟಿದ್ದೀರಾ?
ಇವರೆಲ್ಲ ಸೀರಿಯಸ್,
ಎಲ್ಲದವ್ರ ಕೂತ್ಕೊಳ್ರಿ, ನೀವೇ ಮಾತಾಡತ್ತೀರ,
ಕರೆಕ್ಟ್ ಆಗಿ ಹೇಳ್ತಾ ಇದಾರೆ.
ಸರ್ಕಾರ ಅಂತೇಳಿ ಗೂಬೆ ಕೂರಿಸ್ತಾರಲ್ಲ,
ಇವರೆಲ್ಲ ಸೀರಿಯಸ್.
ಕರೆಕ್ಟ್.
ಇವ್ರು ಯಾರೋ
ಮಾತಾಡಬೇಕಾದ್ರೆ ನೀವೇ
ಇದಕ್ಕೆ ನೋವಾಗ್ತಾ ಇರೋದು
ಮಾಡ್ಕೊಡೋ
ನೀವ್
ನನಗೆ.
ತೀಟೆಗಳಿಗೆ
ಹೇಳಕ್ಕಾಗ್ಲಿಲ್ಲ, ಅವ್ರು ಫಸ್ಟ್ ಟೈಮ್ ಎಂ ಎಲ್ ಎ
ಅಲ್ಲ, ಅವ್ರು ಅವ್ರಿಗಾರ ಮಾತಾಡಕ್
ಅಲ್ರಿ,
ಸ್ವಲ್ಪ
ಏನ್ ಮಾತಾಡೋದನ್ನ
ಕ್ಷೇತ್ರದಲ್ಲಿ
ಎಷ್ಟು ದಿನ
ಕರೆಕ್ಟ್ ಆಗಿ
ಅನ್ಯಾಯ
ಮಾತಾಡ್ತಾರೆ?
ಮಾತಾಡ್ರಿ.
ನೀವು ಕೂತ್ಕೊಳ್ರಿ, ನೀವೇ ಎಲ್ಲದಕ್ಕೂ ಎದ್ದು ನಿಂತಿದ್ರೆ ಏನಪ್ಪ ಇದೇನ್
ಇಲ್ಲ, ನಾವೇನೆ ಅವ್ರು ಎತ್ತಿದ್ದಾರೆ, ನಾವ್ ಎತ್ತಿದ್ದೀವಿ.
ಸರ್ಕಾರ ಗಿರ್ಕಾರ ಅಂತೇಳಿ
ಸರಿ ಕಾಣೋದಿಲ್ಲ, ತೀರಾ
ಸರ್ಕಾರ
ಮಾತಾಡಬಾರ್ದು.
ಬಲ ಮಾಡಬಾರ್ದು, ದುರುಪಯೋಗ ಆಗ್ಬಾರ್ದು ಇದು.
ಸುಪಾರಿ ಕಡತದಲ್ಲಿ ತೆಗಿಬೇಕಾಗ್ತದೆ. ಅಧ್ಯಕ್ಷರೇ, ಅಧ್ಯಕ್ಷರೇ, ಸರ್ಕಾರ ಸುಪ ಅಧ್ಯಕ್ಷರೇ,
ನೀವು ಮಾತಾಡ್ರಿ
ಅವ್ರಿಗೆ ಸುಮ್ಮನೆ ಮಾಡಿ.
ಅಧ್ಯಕ್ಷರೇ, ಸರ್ಕಾರ ಸುಪಾರಿ ಕೊಟ್ಟಿದ್ರೆ ಅದು ಕಡತದಿಂದ ತೆಗಿಬೇಕಾಗ್ತದೆ.
ಗೋವಿಂದಣ್ಣ, ಕೂತ್ಕೊಳ್ರಿ ಕೂತ್ಕೊಳ್ರಿ, ಮಾತಾಡಕತ್ತಾರ ಅವ್ರಿಗೆ ಇನ್ನು ಹತ್ತು ನಿಮಿಷ ಮುಗಿಸ್ತಾರ. ಆಯ್ತು ಆಯ್ತು, ಕೂತ್ಕೊಳ್ರಿ ನರೇಂದ್ರ ಸ್ವಾಮಿ
ಅಧ್ಯಕ್ಷ ಅಧ್ಯಕ್ಷ
ಸರ್ಕಾರಿ ವ್ಯವಸ್ಥೆ
ಅವ್ರು,
ನೋಡಿ,
ಬಗ್ಗೆ ಹೇಳ್ತಿದ್ದಾರೆ ಅವ್ರು, ಕಾಂಗ್ರೆಸ್
ಕೂತ್ಕೊಳ್ರಿ.
ಸರ್ಕಾರ ಸುಪಾರಿ ಕೊಟ್ಟಿತ್ತು ಅನ್ನೋ ಪದ
ಸರ್ಕಾರ ಅಂತ ಹೇಳಿಲ್ಲ.
ಆಯ್ತು,
ತೆಗಿಬೇಕು.
ಸರ್ಕಾರಿ ವ್ಯವಸ್ಥೆ ಬಗ್ಗೆ
ಇನ್ನ ಐದ್ ನಿಮಿಷ ಮುಗಿಸ್ತಾರ,
ಸರ್ಕಾರ ಸುಪಾರಿ
ಹೇಳ್ತಿದ್ದಾರೆ,
ಕೂತ್ಕೊಳ್ರಿ.
ಕೊಟ್ಟಿತ್ತು ಅನ್ನೋ ಪದ ತೆಗಿಬೇಕು.
ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿಲ್ಲ.
ಅಲ್ಲೆಲ್ಲೂ ಕೂಡ ಸರ್ಕಾರದ ಬಗ್ಗೆ ಡೆತ್ ನೋಟ್ ಅಲ್ಲಿ ಉಲ್ಲೇಖ ಇಲ್ಲ.
ಆಯ್ತಾಯ್ತು, ಇಲ್ಲ ಕೂತ್ಕೊಳ್ರಿ,
ಅವರೇ ಶಿವಮೊಗ್ಗದವ್ರು ಹೇಳಿ ಅದನ್ನ.
ಕೂತ್ಕೊಳ್ರಿ. ಹಾ, ಮಾತಾಡ್ರಿ, ತಾವು ಮಾತಾಡ್ರಿ.
ಅಧ್ಯಕ್ಷರೇ,
ಅದಕ್ಕೆ ಹೇಳ್ತಾ ಇದ್ದೀನಿ ನರೇಂದ್ರ ಸ್ವಾಮಿ ಅವರೇ,
ಅಧ್ಯಕ್ಷರೇ, ಒಂದ್ ಸ್ವಲ್ಪ ಈ ಕಡೆ ನೋಡಿ.
ಶಿವಮೊಗ್ಗದಲ್ಲಿ ನಡೆದಿರುವಂತ ಕೊಲೆ ಅವನ ಆತ್ಮಹತ್ಯೆ
ಒಂದ್ ನಿಮಿಷ ನೀವು ಒಂದ್ ನಿಮ್
ಒಂದ್ ಒಂದ್ ನಿಮಿಷ.
ಮಾಡ್ಕೊಂಡಿರಬಹುದು,
ಒಂದ್ ನಿಮಿಷ ಈ ಭಾಗ ಕೇಳಿ,
ನಾಡ್ ನಾಡಗೌಡ್ರ ನಾಡಗೌಡ್ರ ಏನೋ ಒಂದ್ ಒಂದೇ ನಿಮಿಷ
ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಪ್ರೇರಣೆ ಕೊಟ್ಟಿರುವಂತದ್ದು ಈಗ ದಲಿತ ವಿರೋಧಿ ಸರ್ಕಾರ.
ಒಂದ್ ನಿಮಿಷ
ತಡ್ರಿ, ಒಂದೇ ನಿಮಿಷ ತಡ್ರಿ, ಹೇಳ್ರಿ ಸರ್.
ಅಧ್ಯಕ್ಷರೇ.
ನಾವು ಯಾವಾಗಲೂ ಎದ್ ನಿಂತ್ರೆ ಏನಾದ್ರೂ ಒಂದು ಪಾಯಿಂಟ್ ಆಫ್ ಆರ್ಡರ್ ಮೇಲೆ ಎದ್ ನಿಂತ್ಕೋತೇನೆ. ನೀವು ನಿಯಮ ಅರವತ್ತೊಂಬತ್ತರ ಅಡಿಯಲ್ಲಿ ಇದನ್ನ ಚರ್ಚೆಗೆ ತೆಗೆದುಕೊಂಡಿದ್ದೀರಿ, ಕಾಲ ನಿಗದಿ ಮಾಡಿದಿರಿ.
ಹೌದು. ಹೌದು. ಹೌದು.
ಇವತ್ತು ಮೂರು ದಿವಸ ಆಯ್ತು. ಅದಕ್ಕೆ ಬೇರೆಯವರು ಎಲ್ಲ ಲೀಡರ್ಸ್ ಆಫ್ the opposition ಏನ್ ಮಾತಾಡ್ಬೇಕು ಮಾತಾಡಿದ್ದಾರೆ. ಬೇಗ ಬೇಗ ಮುಖ್ಯಮಂತ್ರಿ ಅವ್ರದ್ದು ಅದಕ್ಕೆ ಉತ್ತರ ಕೊಡ್ತಾರೆ, ಮುಗಿಸ್ರಿ ಇದನ್ನ. ಇದನ್ನ ಏನು ಎಂತ ತೌಡ್ ಕೊಟ್ಟು ಕೆಲಸ ಮಾಡಕ್ ಕೂತೀವ ಇಲ್ಲಿ? ಬೇರೆ ಏನು ಕೆಲಸ ಇಲ್ಲ ನಮಗೆ.
ಆಯ್ತು.
ಹಾ, ಏನ್ ಸ್ವಾಮಿ ಇದು?
ಈಗ ಈಗ ಮುಗಿಸ್ತಾರೆ.
ಆಮೇಲೆ ಅವರು ಸುಪಾರಿ ಕೊಡುತ್ತೆ ಸರ್ಕಾರ ಅಂತ ಹೇಳ್ತಾರ, ನೀವು ಅದನ್ನ ಒಪ್ತೀರಾ?
ಇಲ್ಲ ಇಲ್ಲ, ಅದು ತಪ್ಪ, ಅದು ಕಡತದಿಂದ ಅದನ್ನ
ಇರೋ ಸತ್ಯ ಸಂಗತಿ,
ಏನ್ ಇದು ಭಾಷೆನಾ ಇದು?
ಕಡತದಿಂದ ತೆಗೆದು ಹಾಕ್ರಿ ಅದನ್ನ.
ಸತ್ಯ
ಎಲ್ಲಾರು
ಈ
ಸಂಗತಿಯನ್ನ ತಿಳಿಸ್ತಾ ಇದ್ದಾನೆ.
ಮಾತಾಡಬೇಕು, ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ, ಸ್ವಲ್ಪ ಕಾಯ್ಬೇಕು.
ನೀವು ಟೀಕೆ ಟೀಕೆ ಮಾಡೋದು ಬೇಡ ಅನ್ನಲ್ಲ.
ಈ ಭಾಷೆಗಳನ್ನ ಉಪಯೋಗ
ನಿಮಗೆ
ಅದನ್ನ
ಮಾಡ್ಬೋದಾ?
ಕೇಳಲಿಕ್ಕೆ ಅಸಹ್ಯದಿಂದ ಹೊರಗಡೆ ಹೋಗ್ಬೇಕು.
ಕಡತದಿಂದ ತೆಗೆದು ಹಾಕ್ರಿ ಅದನ್ನ.
ಹೆಂಗ್ ಬೇಕಾದ್ರೆ
ಮಾನ್ಯ ಅಧ್ಯಕ್ಷ, ಹೇಳಿ ಅವ್ರಿಗೆ,
ಸರ್ಕಾರ ಸುಪಾರಿ
ಮಾತಾಡ್ತಾರಲ್ಲ, ಏನ್
ಏನೇನೋ ಮಾತಾಡ್ತಾ ಇದ್ದಾರೆ ಅವರು.
ಕೊಟ್ಟಿದೆ ಅದನ್ನ ಕಡತದಿಂದ
ಬೇಕಾದ್ರೆ ಮಾತಾಡಕ್ಕಾಗತ್ತಾ
ಅನುಭವಿಸ್ತಾ ಇರ್ಬೇಕು
ಇಂಥದ್ದನ್ನ
ತೆಗೆದು
ನೀವು.
ಕೂತೀವ ಇಲ್ಲಿ?
ಎಲ್ಲಿಂದ ಅದು?
ಮಾನ್ಯ ಅಧ್ಯಕ್ಷರ, ಅವ್ರು ಸರ್ಕಾರಿ ವ್ಯವಸ್ಥೆ ಬಗ್ಗೆ ಹೇಳಿದ್ದಾರೆ, ಯಾವ ಸರ್ಕಾರದ ಬಗ್ಗೆ
ಅವ್ರು ಹೇಳ್ತಾ ಇದ್ದಾರೆ ಸರ್ಕಾರ
ಏನದು?
ಹೇಳಿಲ್ಲ.
ಅದಕ್ಕೆ ಸುಪಾರಿ
ಅದಕ್ಕೊಂದು
ಕೊಟ್ಟಿದೆ ಅನ್ನೋದು
ಅಂತಾರ?
ಮಿತಿ ಇದೆ, ಮಾತಾಡೋದಕ್ಕೊಂದು ಮಿತಿ ಇದೆ.
ಸರ್ಕಾರದ ವ್ಯವಸ್ಥೆ ಎಷ್ಟು
ಸುಪಾರಿ ಅಂದ್ರೆ ಪದದ ಅರ್ಥ ನಿಮಗ್
ಸರ್ಕಾರ ಸುಪಾರಿ ಕೊಟ್ಟಿದೆ
ಕೆಟ್ಟಿದೆ, ಯಾವ
ಸೇರಿದ್ದು,
ಅನ್ನೋದು ಸರಿಯಾದದ್ದು
ಪರಿಸ್ಥಿತಿಗೆ ಬಂದಿದೆ ಅನ್ನೋದ್ರ
ಬಿಜೆಪಿ ಕೊಡುಗೆ
ಅಲ್ಲ.
ಬಗ್ಗೆ
ಅದು.
ಅದರಿಂದ ಅದನ್ನ ಕಡತದಿಂದ
ಅವ್ರು ಬೆಳಕು ಚೆಲ್ತಾ ಇದ್ದಾರೆ.
ಒಳ್ಳೆ ತರ ಇದೆಲ್ಲ
ತೆಗೆದು ಹಾಕ್ತಾರೆ. ಹಾ, ಮಾತಾಡ್ರಿ.
ಇವ್ರು ಯಾಕೆ ಪರ್ಸನಲ್ ಆಗಿ
ಸುಪಾರಿ ನೋಡಿ, ಇಲ್ಲೆಲ್ಲ
ಸುಮ್ಮನೆ
ತಗೋಬೇಕು?
ಸುಪಾರಿ.
ಎಲ್ಲದಕ್ಕೂ ಮಾತಾಡಬಾರ್ದು.
ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದಾರ
ಮಾತಾಡ.
ಕೂರ್ಸಿ
ನರೇಂದ್ರ ಸ್ವಾಮಿ ಅವರ.
ನೀವು ನನಗೆ ಉತ್ತರ ಕೊಡಬೇಕು.
ಈಗ
ಕೂರ್ಸಿ, ಅವ್ರನ್ನೆಲ್ಲ ಕೂರ್ಸಿ.
ಅರವಿಂದ್ ಅವರೇ,
ಮುಗಿಸ್ತಾ ಇದ್ದೇವೆ.
ಹೇಳಕ್ಕಾಗ್ಲಿಲ್ಲ, ಅವ್ರು ಹೇಳಿದ್ದಾರೆ.
ನಮ್ ಸರ್ಕಾರದಲ್ಲಿ ಆ ಪ್ರವೃತ್ತಿ ಇಲ್ಲ ಅಂದ್ರೆ ನಿಮ್ ಸರ್ಕಾರದಲ್ಲಿ ಇತ್ತಾ?
ಇನ್ನು ಅವ್ರು ಒಬ್ಬರೇ ಲಾಸ್ಟ್
ಸರ್ಕಾರಿ
ಸರ್ಕಾರ ಅಂತ ಹೇಳಿದ್ದಾರೆ.
ಮಾತಾಡಿದ್ಮೇಲೆ
ಯಾವ
ವ್ಯವಸ್ಥೆ ಬಗ್ಗೆ ಹೇಳಿದ್ದಾರೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡ್ತಾರೆ.
ಸರ್ಕಾರ ನಡೀತಾ ಇರೋದು ಈಗ? ನಮ್ದೇ
ನಿಮ್ಮ ಸರ್ಕಾರ ಇದ್ರು ನಮ್ಮ ಸರ್ಕಾರ ಇದ್ರು
ಅವ್ರು ಏನ್ ಬೇಕಾದ್ರೆ
ಕಾಂಗ್ರೆಸ್
ಸರ್ಕಾರಿ ವ್ಯವಸ್ಥೆ ಬಗ್ಗೆ
ಸನ್ಮಾನ್ಯ
ಸರ್ಕಾರ
ಹೇಳಿದ್ದಾರೆ.
ಮುಖ್ಯಮಂತ್ರಿಗಳು ಅವ್ರದ್ದು ಆದ್ಮೇಲೆ
ಸರ್ಕಾರದ ವಿರುದ್ಧ ಮಾತಾಡಬಾರ್ದು ಅಂತ ಪರಮಾಣು.
ಸರ್ಕಾರಿ ವ್ಯವಸ್ಥೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಉತ್ತರವನ್ನು ಕೊಡ್ತಾರೆ.
ಅಂದ್ರೆ ನಿಮ್ ಸರ್ಕಾರ
ಅವ್ರದ್ದು ಮುಗಿದ ತಕ್ಷಣ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉತ್ತರವನ್ನು ಕೊಡ್ತಾರೆ.
ಇದೇನಾ ಅಧ್ಯಕ್ಷರನ್ನ ಹೇಳುವಂತಹದ್ದು.